ಸಕಲೇಶಪುರ ನಗರದ ಇಮ್ಯಾಜಿನ್ ಚಿತ್ರಕಲಾ ಶಾಲೆ, HP road, ಸಕಲೇಶಪುರ ಹಾಗೂ ನಿರು ಚಿಣ್ಣರ ಚಿತ್ತಾರ ಹಾರು ಇವರ ವತಿಯಿಂದ 2025-26ನೇ ಸಾಲಿನ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆ ಹಾಗೂ ಚಿತ್ರಕಲಾ ಕಾರ್ಯಾಗಾರವು ಭಾನುವಾರ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ನಗರ ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿರುವ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಸಕಲೇಶಪುರ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಅನೇಕ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿದರು. ಸ್ಪರ್ಧೆಯನ್ನು ವಿವಿಧ ಭಾಗಗಳಲ್ಲಿ ಆಯೋಜಿಸಲಾಗಿತ್ತು. 1ರಿಂದ 2ನೇ ತರಗತಿ, 3ರಿಂದ 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಚಿತ್ರಕ್ಕೆ ಬಣ್ಣ ತುಂಬುವ ಸ್ಪರ್ಧೆಯನ್ನು ನಡೆಸಲಾಯಿತು. 5ರಿಂದ 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಜಾನಪದ ಶೈಲಿಯ ಚಿತ್ರಕಲೆ, 8ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ವಾರ್ಲಿ ಚಿತ್ರಕಲೆ ವಿಭಾಗದಲ್ಲಿ ಸ್ಪರ್ಧೆ ನೀಡಿತು. 1ರಿಂದ 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವುದೇ ಬಣ್ಣ ಬಳಕೆಗೆ ಅವಕಾಶ ನೀಡಲಾಗಿದ್ದು, 8ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಜಲವರ್ಣ, ಅಕ್ರಿಲಿಕ್, ಪೋಸ್ಟರ್ ಕಲರ್ ಹಾಗೂ ಆಯಿಲ್ ಪೇಸ್ಟಲ್ ಬಳಕೆಗೆ ಅವಕಾಶವನ್ನು ನೀಡಲಾಗಿತ್ತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ ಹಾಗೂ ಪದಕವನ್ನು ನೀಡಿ ಗೌರವಿಸಲಾಯಿತು. ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನಗಳನ್ನು ವಿತರಿಸಲಾಯಿತು. ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಉಪಹಾರವನ್ನು ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ಮಧ್ಯಾಹ್ನ ಅನುಭವಿ ಚಿತ್ರಕಲಾವಿದರಿಂದ ಚಿತ್ರಕಲಾ ಕಾರ್ಯಾಗಾರ ನಡೆಸಲಾಗಿದ್ದು, ಚಿತ್ರಕಲೆಯ ಸೂಕ್ಷ್ಮತೆ, ಬಣ್ಣಗಳ ಬಳಕೆ, ಕಲ್ಪನೆಯ ಅಭಿವ್ಯಕ್ತಿ ಕುರಿತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕ ಹಾಗೂ ಕಲಾವಿದ ಲೋಕೇಶ್ ಮಳಲಿ, ಪುರಸಭೆ ಮಾಜಿ ಅಧ್ಯಕ್ಷ ಇಬ್ರಾಹಿಂ ಯಾದಗಾರ್, ಕಾಂಗ್ರೆಸ್ ಮುಖಂಡ ಡಿಸಿ ಸಣ್ಣಸ್ವಾಮಿ, ಹಿರಿಯ ಪತ್ರಕರ್ತ ಮಲ್ನಾಡ್ ಮೆಹಬೂಬ್, ಯಡೇಹಳ್ಳಿ ಜಗದೀಶ್, ವೆಂಕಟೇಶ್, ಭೈರಪ್ಪ, ಬಾಳುಪೇಟೆ ಸಿದ್ದಣ್ಣಯ್ಯ, ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಬಿ ಮಂಜು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕಿ ಉಮಾದೇವಿ ಮಾಡಿದರು. ಕಾರ್ಯಕ್ರಮದ ಯಶಸ್ಸಿಗೆ ಚಿತ್ರಕಲಾ ಶಿಕ್ಷಕರು, ಪೋಷಕರು ಹಾಗೂ ಸ್ವಯಂ ಸೇವಕರು ಸಹಕಾರವನ್ನು ನೀಡಿದರು. ಕಾರ್ಯಕ್ರಮವನ್ನು ಸಂಯೋಜಿಸಿದ ಲೋಕೇಶ್ ಮಳಲಿ ಅವರು ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಸಹಕರಿಸಿದವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ವಿವಿಧ ಶಾಲೆಗಳಲ್ಲಿ ಹಮ್ಮಿಕೊಂಡಿದ್ದು, ಚಿತ್ರಕಲೆ ಹೇಗೆ, ಚಿತ್ರದಿಂದ ಹೇಗೆ ನಮ್ಮ ಮನಸ್ಸು ಅರಳುತ್ತದೆ, ಹೇಗೆ ನಮ್ಮ ಮನಸ್ಸಿನಲ್ಲಿ ಏನು ಆಲೋಚನೆಗಳು ಮೂಡುತ್ತದೆ ಎಂಬ ಭಾವನೆಗಳನ್ನು ಚಿತ್ರದ ಮೂಲಕ ತಂದುಕೊಟ್ಟಿದ್ದಾರೆ. ಅವರ ಯಶಸ್ಸು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ, ಮಕ್ಕಳ ಬೆಳವಣಿಗೆಗೆ ಇದು ಸಹಕಾರಿಯಾಗುತ್ತದೆ. ಪುಟಾಣಿಗಳಿಗೂ ಕೂಡ ಶಾಲೆಯಲ್ಲಿ ಬಣ್ಣಗಳ ಬಳಕೆ, ತಿಳುವಳಿಕೆ ನೀಡುತ್ತಾ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡುತ್ತಾ ಬಂದಿದ್ದಾರೆ.
ಮಳಲಿಯ ಲೋಕೇಶ್ ಮತ್ತೆ ಎಲ್ಲ ಸ್ನೇಹಿತರು ಕೂಡ ನನ್ನ ವಂದನೆಗಳು. ಹಾಗೂ ವೇದಿಕೆಯ ಮೇಲಿರುವಂತಹ ಎಲ್ಲರಿಗೂ ಕೂಡ ನಾನು ನಮಸ್ಕರಿಸ್ತಾ, ಮಕ್ಕಳು ತಮ್ಮದೇ ಲೋಕದ ಒಳಗಡೆ ಇದ್ದಾರೆ, ಅವರು ಚಿತ್ರವನ್ನು ಬಿಡಿಸ್ತಾ ಇದ್ದಾರೆ. ಅವರು ಡಿಸ್ಟರ್ಬ್ ಮಾಡಿದ್ರೆ ಒಳ್ಳೆಯದು, ಒಳ್ಳೆಯದು ಎಲ್ಲಿರುತ್ತೋ ಅಲ್ಲಿಗೆ ನಾನು ನಮ್ಮ ಆಕಾಂಕ್ಷೆ ಹೋಗೋದಕ್ಕೆ ಇಷ್ಟಪಡ್ತೇನೆ. ಚಿತ್ರಕಲೆ ಬಗ್ಗೆ ಹೇಳೋದಾದ್ರೆ ಮನುಷ್ಯನ ಪ್ರಾಚೀನ ಕಲೆಗಳಲ್ಲಿ ಇದು ಕೂಡ ಒಂದು. ಮನುಷ್ಯ ಮಾತನಾಡೋದಕ್ಕೆ, ಅಂದ್ರೆ ಈಗೇನು ಮಾತಾಡ್ತಾ ಇದ್ದೀವಿ, ಆ ಮಾತನಾಡುವಂತಹ ಕಲೆಗಿಂತ ಮುಂಚೆ ಈ ಕಲಾತ್ಮಕವಾಗಿ ಗೋಡೆಗಳಲ್ಲಿ ಮತ್ತು ಇತರ ಕಡೆ ಚಿತ್ರಗಳನ್ನು ಕಾಣ್ತಾರೆ. ಬಣ್ಣಗಳ ಬಗ್ಗೆಯೂ ಕೂಡ ಗೊತ್ತಿಲ್ಲದ ಸಂದರ್ಭದಲ್ಲಿ ಅವನ ಕಣ್ಣುಗಳ ಮೇಲೆ ಚಿತ್ರಗಳನ್ನು ಬಿಡಿಸಿ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಆದರೆ ಇವತ್ತು ಜಗತ್ತು ಎಲ್ಲಿಗೂ ಬಂದಿದೆ. ಇವತ್ತು ನಾವು ಇತ್ತಿರೋದು ನಮ್ಮ ಇಬ್ರಾಹಿಂ ಗೊತ್ತಿದೆ, ಹೇಗೆ ಅಂತ ಹೇಳಿದ್ವಿ ನಾವು. ಇವತ್ತು ನಾವು ಬಣ್ಣಗಳಿಗೆ, ಭಾವನೆಗಳಿಗೆ, ಚಿತ್ರಗಳಿಗೆ ಹುಡ್ಕೊಂಡು ಹೋಗಬೇಕು ಅಂತ ಏನಿಲ್ಲ.
ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ನಮ್ಮ ದೇಶ ವಿಭಿನ್ನವಾದ ಕಲೆಯನ್ನು ರೂಢಿಸಿಕೊಂಡು ಬಂದಿದೆ. ಈ ಕಲೆಗೆ ಪ್ರೋತ್ಸಾಹ ನೀಡಿರ್ತಕ್ಕಂತಹ ಲೋಕೇಶ್ ಅವರು ಸಹ ನಮಗೆ ಬಹಳ ಹೆಮ್ಮೆಯ ಸ್ನೇಹಿತರು. ಮತ್ತು ಈ ನಾನು ಇಬ್ರಾಹಿಂ ಅವರು ಮಾತಾಡ್ತಿದ್ವಿ, ಈ ಕಾಂಪಿಟೇಷನ್ ಇಷ್ಟೊಂದು ಜನ ಬಂದಿದ್ದಾರೆ, ಇದನ್ನ ತೀರ್ಪು ನೀಡಲಿಕ್ಕೆ ಬಹಳ ಕಷ್ಟ ಆಗ್ತದೆ. ತೀರ್ಪುಗಾರರಿಗೆ.